ಅವರು ಎಕ್ಸ್ ಮೇಯರ ಸರಿತಾ ಪಾಟೀಲ್ ಅಂತ, ಕಾರ್ಪೊರೇಟರ್ ನಮ್ಮ ಜಯಶ್ರೀ ಮಾಳಿಗೆ ಅವರು ಎಕ್ಸ್ ಮೇಯರ್ ಮೇಡಮ್.
ಎಲ್ಲ ಮೇಯರ್ಗಳು ಇದಾರ್ರಿ.
ಎಲ್ಲ ಮೇಯರ್ ಮೇಯರ್ ಅದಾರ. ನಮ್ಮ MB Nirvani ಅಂತ ಮತ್ತು ಅವ್ರು ನಮ್ಮ ಎಕ್ಸ್ ಕಾರ್ಪೊರೇಟರ್ ರಂಜಿತ್ ಚೌಹಾಣ್ ಪಾಟೀಲ್ ಅಂತ, ಮತ್ತು ಅನುಶ್ರೀ ದೇಶಪಾಂಡೆ ಅಂತ ನಮ್ಮ ಎಕ್ಸ್ ಕಾರ್ಪೊರೇಟರ್, ಮತ್ತು ನಮ್ಮ ಪೂರ್ವಿ ಅಂತ ಇವರು ಕಾರ್ಪೊರೇಟರ್, ಇವರು ಮಿಸಸ್ನು ಎಕ್ಸ್ ಮೇಯರ್ ಅದಾರ ಮೇಡಮ್. ಆಮೇಲೆ ನಮ್ಮ ಸಾದಿಕ್ ಇನಾಮದಾರು ಮತ್ತು ನಮ್ಮ
ವಿನಾಯಕ್
ವಿನಾಯಕ್ ಗುಂದರ್ಕರ್ ಮೇಡಮ್ ಅವರು ಮಹಿಳೆ ಅವರು ಬಂದಾರೆ ಮೇಡಮ್. ಮೇಡಮ್, ಏನಾಗಿದೆ, ನಾವು ನೀವು ಬಂದಿರಿ, ಒಬ್ಬರು ನಾನು ತಾವು ಮೈಸೂರು ಒಳಗೆ ಡೈನಾಮಿಕ್ ಕೆಲಸ ಮಾಡಿರಂತ ಹೇಳಕತ್ತೀರಿ ಮೇಡಮ್. ನಮಗೂ ಗೊತ್ತಾಗಿದೆ, ಬೆಳಗಾವಿ ಒಳಗೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಮೇಡಮ. ನಮ್ಮ ಜೊತೆ ನಾವು ಎಲ್ಲರೂ ತಮಗೂ ಇಲ್ಲೇ ಸಪೋರ್ಟ್ ಮಾಡ್ಲಿಕ್ಕೆ ಬಂದೀವ, ಅಥವಾ ಏನು ನಮ್ಮ ಕಡೆಯಿಂದ ಸಲಹೆ ಸೂಚನೆ ಏನಾದ್ರು ಬೇಕಿದ್ರೆ ನಾವು ತಮಗೂ ಮೇಡಮ್. ನಮ್ಮ ಗೌರವ ಅಧ್ಯಕ್ಷ ಸನ್ಮಾನ್ಯ ಶ್ರೀ ಕುರ್ಚಿ ಸಾಹೇಬ್ರು ಅದಾರ, ಅವರು ತಮ್ಗೆ ಮಾತಾಡ್ಬೋದು ಮೇಡಮ. ಮತ್ತು ನೀರಿನ ಏನು ಹಾಂ
ಇದೊಂದು ಗ್ರೂಪ್ ಮಾಡಿದ್ದೀರಾ ಸರ್? ಇದು ವಾಟ್ಸಪ್ ಗ್ರೂಪ್ ಇದೆಯಾ?
ಇದೆ ಇದೆ.
ಅದಕ್ಕೆ ನಂಗೆ ಆ್ಯಡ್ ಮಾಡಿ.
ಇದೆ ಮೇಡಮ್. ಹಾಂ, Okay madam. ಮತ್ತು
ಸೊ
ಈ ಬೆಳಗಾವಿ ಒಳಗೆ ಮೇಡಮ ಏನೂ ಸಮಸ್ಯೆ ಇದ್ದರೆ ಮೇಡಮ್, ರಸ್ತೆ ಆಗಲಿ, ಎಲೆಕ್ಟ್ರಿಕ್ ಆಗಲಿ, ಅಥವಾ ನಮ್ಮ ಕಸದ ಬಗ್ಗೆ ಇರಲಿ ಮೇಡಮ, ನಾವು ಎಲ್ಲ ಕಡೆ ಹೋಗಿ ವಿಸಿಟ್ ಮಾಡಿಕೊಂಡು ನಾವು ಎಲ್ಲ ಅಧಿಕಾರಿ ಮಂದಿಗೆ ನಾವು DC office ಇರಲಿ, ಯಾರೋ ಆಫೀಸ್, ವಾಟರ್ ಬೋರ್ಡ್ ಇರಲಿ, ಎಲ್ಲೂ ಇದ್ರೆ ಮೇಡಮ್ ನಾವು ಹೋಗಿ ಅವ್ರಿಗೂ ಸಪೋರ್ಟ್ ಮಾಡಿ ಬರ್ತೀವಿ ಮೇಡಮ್. ನಮ್ಮ ಈ ಸಂಘಟನೆ ಕಡೆಯಿಂದ ಮೇಡಮ್ ನಾವು ತಮ್ಗೆ ಫಸ್ಟ್ welcome ಮಾಡ್ತೀವಿ ಮೇಡಮ್. ಬೆಳಗಾವಿಗೆ ಬಂದಿರಿ ಮತ್ತು ನಮ್ಮ ಸಂಘಟನೆ ಜೊತೆಗೆ ಇದು ಫಸ್ಟ್ ಮೀಟಿಂಗ್ ಇದೆ ಅಂತ ನಾವು ನಮಗೆ welcome. ಮೊದಲೇ ಹೇಳಿದ್ವಿ ನಾವು ಹೆಂಗೆ ಡೈನಾಮಿಕ್ ಅಂತ ಮೊದಲೇ ಹೇಳಿದ್ವಿ ನಾವು. ನಮ್ಮ ಶಿವಾಜಿ ಸುಂಕರ್ ಸಾಹೇಬರು ಮತ್ತು ನಮ್ಮ ಕುರ್ಚಿ ಸಾಹೇಬರು ಮೇಡಮ್ ಇಬ್ಬರು welcome ಮಾಡ್ತಾರೆ. आज यहाँ पर आपल्या वार्डामधले काही समस्या असेल तर पाण्याच्या बद्दल असू दे किंवा आपलं काहीतरी वैयक्तिक काहीतरी असेल तर थोडक्यात का म्हणजे मॅडम मला आता त्यांनी VCमधनं उठून इकडे आम्हाला टाईम दिलेले आहे, तर त्यांचा मी खरं म्हणजे आभार मानतो. आणि थोडक्यात म्हणजे 2 मिनिटात त्यांना आपले काय काय समस्या असेल तर ते मांडून तुम्ही बोला. त्याच्यानंतर आमचे लास्टीला कुर्ची साहेब आणि सुनकर साहेब बोलतील. निर्वाणी साहेबरा,
ನಮ್ಗೆ ಆ್ಯಕ್ಚುಲಿ ಆ VC ಮಾಡ್ತಿರೋದು ಸರ್ because of ಸ್ವಚ್ಛ
ನಿರ್ವಾಣಿ ಸಾಹೇಬ್ರ, ತಮ್ಗ ಇದು ಎಲೆಕ್ಷನ್ ಟೈಮ್ದಾಗ ಏನಾದ್ರು ಸೊಲ್ಯೂಷನ್ ಆತ್ನಾ ಮೇಡಮ್
ಒಬ್ರು ಮಾತಾಡಿ ಪಟ್ನೆ ಯಾರು ಎತ್ಕೊಂಡು ಮಾತಾಡ್ರಿ, ಏನಿಲ್ಲ, ಹೋಗಿ ಬಿಟ್ಬಿಡಿ.
ಹಾಂ, ಮಾತಾಡ್ರಿ, ನೀರಿನ ಬಗ್ಗೆ ಮಾತಾಡ್ರಿ.
Recently, one month back,
ನೀರು ಇಲ್ಲೇ ಕುಡಿಯಾಕ ಇಲ್ಲ.
ಮೊನ್ನೆ ಒಂದು ಮಂತ್ ಬ್ಯಾಕ ನಮ್ಗೆ ಏನು ನಜರ್ ಬಂದಿದೆ ಅಂದ್ರೆ, ಹಿಡಕಲ್ ಥರ್ಡ್ ಸ್ಟೇಜ್ ಏನು ವಾಟರ್ ಸಪ್ಲೈ ಡ್ಯಾಮ್ ಇತ್ತಲ್ಲ ಹಿಡಕಲ್ದಾಗಿಂದ, ಅಲ್ಲಿಂದ ನೀರ KIADB Dharwad ಇದಕ್ಕೆ ಒಯ್ಲಿಕ್ಕತ್ತಾರಂತ ಆ್ಯಕ್ಚುಲಿ ಪ್ರಾಕ್ಟಿಕಲಿ ಮತ್ತು ಪರ್ಸ್ನಲಿ ನಮ್ಮ ನಿರ್ವಾಣಿ ಅವರು, ನಮ್ಮ ಎಕ್ಸ್ ಮೇಯರ್ ನಿರ್ವಾಣಿ ಅವರು ಹೊಲದ ಅಲ್ಲಿ ಲ್ಯಾಂಡ್, ಅವ್ರ ಲ್ಯಾಂಡ್ ಇದ್ದಾಗಿಂದ ಪೈಪ್ಲೈನ್ ಹಾಕಾಕತ್ತಿರ. ಅವಾಗ ನಜರ್ಗೆ ಬಂತ. ಅವಾಗ ನಾವು ಇವ್ರಿಗೆ ನಮ್ಮ ಪಾಲಕ್ ಮಂತ್ರಿ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಜರ್ಗೆ ಬಂದು ಡಿಸ್ಟಿಕ್ DCಗೆ ಹಾಂ ಅದಕ್ಕೆ ನಜರ್ ತಂದು ಈಗ ಏನಾಗಿದೆ ಅಂದರೆ, totally that scheme belongs to third stage scheme belongs to when corporation was in the year 1991.
KDP ಮೀಟಿಂಗ್ನಾಗೂ ಕೇಳಿದ್ರು.
84 ಇಲ್ಲ 96.
ಇಲ್ಲಿ ಆತ. ಹಾಂ, 97 ಫೌಂಡೇಶನ್ ಇದನ್ನಾಯಿತು. ಆಮ್ಯಾಗ ಅದು ಕೆಲವೊಂದು ಬೆನಿಫಿಷರೀಸ್ ತೊಗೊಂಡು ನಾವು ಈ ಕಾರ್ಪೊರೇಷನ್ ಪರವಾಗಿ, ಕುಡಿ ನೀರು ಪರವಾಗಿ ಅಂತ ಅದಕ್ಕೆ MOUನೂ ಆಗೈತೆ. ಅದ ಗೋಕಾಕ ಮತ್ತು ಬಾಗಲಕೋಟೆ ಇರಿಗೇಷನ್ ಅಂತ ಅದು ಒಂದು ಕೋಟ ಇತ್ತು, ಅದು ಎಲ್ಲ ಇದನ್ನ. ಈ ಹಿಂಗಿರುವಾಗ ಇಲ್ಲಿ ಎಲ್ಲ ಬೆನಿಫಿಷರಿ ಇರುವಾಗ ಯಾರಿಗೂ ಕನ್ಸಲ್ಟ್ ಯಾರು ಇಲ್ಲದ ಅವ್ರು ಡೈರೆಕ್ಟ್ಲಿ ಪೈಪ್ಲೈನ್ ಹಾಕ್ಲಿಕ್ಕತ್ತಾರೋ. ಅದು ಒಂದು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನಜರ್ ತಂದು ಅವ್ರೇನಾದ್ರು ಇಲ್ಲ ನಮಗೂ ಏನು ಗೊತ್ತಿಲ್ಲ, ನಾವು ಕೇಳ್ಕೊತೇನೋ, ಅದನ್ನ ಒಂದು ಇದನ್ನೇ ಐತೆ.
ಬಂದರು.
ಆಮ್ಯಾಗ ಯಾವಾಗ ನಾವು ಇನ್ಫಾರ್ಮೇಶನ್ ತೆಗೆದ್ವಲ್ರಿ, ಅವಾಗ ಇವನ್ ಇವ ಇರಿಗೇಷನ್ ಡಿಪಾರ್ಟ್ಮೆಂಟ್ ಡ್ಯಾಮ್ ಏನದಲ್ಲ, ಹಾಂ, ಅವ್ರದ್ದು MP ಅವ್ರಿಗೆ ಭೇಟಿ ಆದಲ್ಲ, ಅವ್ರಿಗೂ ಅವ್ರೇನು ಹೇಳಿದ್ರು, ನಮ್ಮದು ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವ್ರ ಪರ್ಮಿಷನ್ ತಗೋಲಿಲ್ಲ, it is a totally illegal ಅದ ಅಂತ ಅವ್ರದ್ದು ಒಂದು ಅವರು ಮನವೊಲಿಕೆ ನಮ್ಮ ಎದುರಿಗೆ ಓಪನ್ ಮಾಡ್ರು. ಈಗ ನಮ್ಮ ಇಂಟೆನ್ಷನ್ ಏನದಲ್ಲ, ಈಗ ನೀವು 18 MGD ನೀರು ನಾವು ಇಲ್ಲಿ ಆ ಪ್ರಕಾರ ಬಿಡ್ಬೇಕಂತ ಆ ಪ್ರಕಾರ MO ಎಲ್ಲ ಇದ್ದಾಗ 24 ಅವರ್ಸ್ 10 ವರ್ಷ ಐತೆ, 24 ಅವರ್ಸ್ ನೀರು ಕೊಡ್ತೇವಂತ ಅವಾಗಿಂದ ಈ ಕಾರ್ಪೊರೇಷನ್ ಇದನ್ನ ಮಾಡಿರ್ತಾರೆ. ಅದು ಕಂಪ್ಲೀಟ್ ಆಗಿಲ್ಲ, ಅದನ್ನೂ ಆಗಿಲ್ಲ.
ಈಗ KWC ಆಗ್ತಾ ಇದೆ, KWC ಆಗ್ತಾ ಇದೆ.
ಏನೋ ಅಂದ್ರೆ ನಾವು ಅವಾಗ KWC ಇರ್ಲಿಕ್ಕಿಲ್ಲ. ಅವಾಗ ಈಗ ವಾಟರ್ ಬೋರ್ಡ್ದವರು KWS ಇತ್ತು.
ಪಾಲಿಕೆನೆ
ಅವಾಗ 24 ಅವರ್ಸ್ ನೀರು ಸಲುವಾಗಿ ಒಂದು ಪ್ರಿಲಿಮರಿ
ಮೇಡಮ್, एकच मिनिट, इथं चेअर घाला आणि त्यांनी तिथं बसून बरोबर बोला. त्यांनाही समजते सगळं समोर आहे.
ಹೌದು ಪೇವಲ್
ऐकायला येत राहू दे सर, बसा.
नाही, इकडे इकडे घालून दे म्हणजे सगळ्यांना बरं.
डिस्टर्ब करू नका. नाही, ऐकायला
ನೀವು ಕಾಂಟ್ರಾಕ್ಟ್ ಕೊಟ್ಟಿದ್ರಲ್ಲ, ಅವರು ಏನ್ ಯಾರು ಇವನ್ ಈ ಪ್ರೆಸೆಂಟ್ ಕಾರ್ಪೊರೇಟರ್ ಸುಧಾ ಏನ್ ಗೊತ್ತಿಲ್ಲ, ನೀರಿನ ಎಲ್ಲಿದ್ದ ಎಲ್ಲಿ ಹೋಗ್ತೈತಿ, ಯಾವಾಗ ನೀರು ಬಿಡ್ತಾರೋ ಇದನ್ನೆಲ್ಲ. ಇಷ್ಟು ನೀರಿದ್ದಾಗ ನೀವು ಸರಿಯಾಗಿ ಯಾಕೆ ಬಿಡ್ತಲ್ಲ? ಯಾಕಂದ್ರೆ ಫುಲ್ಲಿ ಕಾಂಟ್ರಾಕ್ಟ್ ನೀವು ಅವ್ರಿಗೆ ಕೊಟ್ಟಿದ್ರಿ QDFC ಮತ್ತು L&T ಅವರು.
L&T.
ಮತ್ತು ಅವ್ರದ್ದು ಏನು ನೀರಿಂದ ಬಗ್ಗೆ ಈಗ ಜನ ನೋಡ್ರಿ, ಕೆಲವೊಂದು ಇದಕ್ಕೆ 5 ಜನ 6 ಜನ 6 ದಿವಸ ಹಿಂಗೆ ನೀರು ಬಿಡ್ತಾ ಇದಾರೆ. ಕೆಲವೊಂದು ಇದಕ್ಕೆ ಅಂದ್ರೆ ಟೋಟಲಿ ನೀರಿನ ಬಗ್ಗೆ ನೀರು ಸ್ಟಾಕ್ ಇದ್ದಾಗ ಆ ಪ್ರಕಾರಲೇ ನೀರು ಸರಿಯಾಗಿ ಜನರು ಹೋಗ್ತಾ ಇಲ್ಲ. ಇದನ್ನ ಒಂದು ಪಬ್ಲಿಕ್ ಒಪಿನಿಯನ್ ನಮ್ಮ ಕಡೆ ಬಂದಿದ್ದೆ, ಅವ್ರು ಅಬ್ಜೆಕ್ಷನ್ ಮಾಡ್ಲಿಕ್ಕತ್ತಾರ. ಅದನ್ನೊಂದು ತಮ್ಮ ಗಮನ ತರಬೇಕಂತ ಇದನ್ನು ಒಂದು ಈ ವಾಟರ್ ಸಪ್ಲೈ ಬಗ್ಗೆ. ಬಾಕಿ ಉಳ್ಕಿವ ವಿಷಯ ನೀವು ಮಾಡ್ಲಿಕ್ಕತ್ತೀರಿ.
सर, ते सगळे एक एकदा बोलू दे मग तुम्ही.
नाही नाही, अनेक विषय
मी कुठं बोलत नाही.
नाही नाही, हे बाकीचे
नाही ते बोला. तीन विषय आणखीन एक ಯಾವುದೋ ಒಂದು ನಿಮ್ಮ ರೆವೆನ್ಯೂ ಇದ್ರದಿಂದ काय होते
सांग. हां,
EST.
EST EST
E असती.
E खाता.
EST
E is accounted.
ಈಗ ಏನ್ ಯಾರು ನಮ್ಮ ಅಂತವ್ರಿಗೆ ಏನು ಗೊತ್ತಿಲ್ಲ. ನೀವು ಏನ್ EST ಏನು ಯಾವ್ದಾದ್ರು EAG
नाही साहेब, EST ला जे त्यांनी एक प्रिंटेड
ಅದು ಈ ಆಸ್ತಿ,
ಹಾ EST ಯಾರಿಗೂ
नो नो नो,
ಈ ಆಸ್ತಿ.
ನಮ್ಮ ಅಂತ ಈಗ ನೋಡ್ರಿ ESK ನಾನು 15 ಇಯರ್ಸ್ ಕಾರ್ಪೊರೇಟ್ ಇದ್ದೆ.
खुर्ची साहेब, त्यांनी एक पॉम्पलेट दिले सगळ्यांना. पॉम्पलेट,
एक मिनिट बोलून
Sir, these three points that you want to discuss.
एक पॉम्पलेट दिलेलं आहे. हे बघा, त्या
ESK ಅಂತ ನಮಗೂ ಗೊತ್ತಿಲ್ಲ ಅಂದ್ರೆ ಜನರು ಹೆಂಗ್ ಗೊತ್ತಾಗೋದು? ಅದು ಏನ್ ಆಕ್ಚುಲಿ ಏನ್ ಡಿಫಿಕಲ್ಟೀಸ್ ಏನ್ ಜನರಿಗೆ ಏನು ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ. हे बघा, हे पॉम्पलेट दिलेला. Either any one document, they are asking each and every document. ಖರೀದಿ ಪತ್ರ ಆಗಾನ ಸಿಟಿ ಸರ್ವೆ ಹೆಸರು ಬರ್ತಿಲ್ಲ. They want ಖರೀದಿ ಪತ್ರ ಬೇಕಾ, ಉತ್ತಾರ ಬೇಕಾ, ನಕಾಶ ಬೇಕಾ ಅಂದ್ರೆ ಅವ್ರ process is very slow.
ಕಂಪ್ಲೀಷನ್
Last one year I am suffering from this.
Belgaum Patil madam, ಇವರು ಬೆಳಗಾಂ ಪಾಟೀಲ್ರು ಅರ್ಧ ಬೆಳಗಾವ್ ಇವ್ರದೇ ಕೈಯಾಗಿತ್ತು.
ಈಗ ನನ್ನ ಕಡೆ document ಐತಿ, ಎಷ್ಟು ಅವನ ಕ್ಯಾಲ್ಕುಲೇಷನ್ ಮಾಡಿದಾನ. ಯಾ ಮೇರ್ ಕಮಿಷನರ್ ಚೇಂಬರ್ಲ आले बघा या.
ಅದ ಏನಾಗಿದೆ ಮೇಡಮ್, ಇನ್ನೊಂದ ಇಲ್ಲಿ ಬೆಲ್ಗಾಮ್ ಸಿಟಿ ಪ್ರಾಪರ್ ಸಿಟಿ ಏನಿತ್ತಲ್ಲ ಅದನ್ನ ಜನರು ಏನ್ ತಿಳ್ಕೊಳಂಗ ಗೊತ್ತಾಗಲ್ಲ.
ಅವ್ರೆ ನಮ್ಮ ಕಡೆ ಒನ್ ಇಯರ್ ಐತಿ, ಏನು ಮಾಡಿಲ್ಲ.
ಆಗ್ಬೋದು ಎಕ್ಸ್ಟೆನ್ಷನ್ ಏರಿಯಾ ಏನಿದಲ್ಲ, ಮರ್ಜ್ ವಿಲೇಜ್ ಏರಿಯಾ, ಅವರು ರೈಟ್ ಫ್ರಮ್ ದಿಂದ ಯಾವಾಗ ಮರ್ಜ್ ಆತಲ್ಲ ಅವಾಗಿಂದ ಈ ಕಾರ್ಪೊರೇಷನ್ ಮರ್ಜ್ ಆದ ಕೂಡಲೇ.
ಒಂದು
ತಾವು ಬಂದಿದ್ದೀರಿ ಇವತ್ತು, ಭಾಳ ಸಂತೋಷದ ವಿಚಾರ. Actually people participation in the administration ಭಾಳ ಮುಖ್ಯ. ತಾವೆಲ್ಲ ಓಲ್ಡ್ ಕಾರ್ಪೊರೇಟರ್ಸ್ ಒಂದು ಅಸೋಸಿಯೇಷನ್ ಇಟ್ಟಿದ್ದೀರಾ ಅಂತ ಹೇಳಿದ್ರು ಸಂತೋಷ. ನಮಗೇನಂದರೆ ಪಬ್ಲಿಕ್ ಗ್ರೀವಿಯನ್ಸ್ನ ಅಟೆಂಡ್ ಮಾಡೋಕ್ಕೆ ಅಂತಲೇ ನಮ್ಮದೊಂದು ಪಾಲಿಕೆ ಇರುತ್ತೆ.
ಯಾಕೆ ಆತ್ಮದೇ ಕಮಿಷನರ್ ಚೇಂಬರ್मध्ये हो.
ಅದನ್ನು ನಾವು ಭಾಳ ಉನ್ನತ ಮಟ್ಟದಲ್ಲಿ ಗ್ರೀವಿಯನ್ಸ್ನ ಅಟೆಂಡ್ ಮಾಡೋದ್ರಿಂದ ನಮಗೆ ಒಳ್ಳೊಳ್ಳೆ ಅಡ್ಮಿನಿಸ್ಟ್ರೇಟ್ ಮಾಡ್ತಿದ್ದೀವಿ, ಗುಡ್ ಗವರ್ನೆನ್ಸಲ್ಲಿನೂ ಚೆನ್ನಾಗಿ ಮಾಡ್ತಿದ್ದೀವಿ ಅನ್ನೋ ಪಾಯಿಂಟ್ಸ್ ಸಹಿತ ಸಿಗುತ್ತೆ.
होय, चालू आहे चर्चा या. हे आता ಡಾಕ್ಯುಮೆಂಟ್ ಒಂದು.
ಸೊ ಅದನ್ನು ಹೇಳ್ತಾ ತಾವೀಗಾಗಲೇ ಹುಬ್ಳಿ ಧಾರವಾಡಗೆ ಏನು ಹೋಗಿದೆ ಇಳಕಲ್ ಡ್ಯಾಮ್ನಿಂದ ಅಂತ, ಅದನ್ನು ಮೊನ್ನೆ KDP ಮೀಟಿಂಗಲ್ಲಿ ವಿತ್ ಆಲ್ the media ನಮ್ಮ ಇವರು ಮಿತ್ರರ ಎದುರುಗಡೆನೆ ಮಾನ್ಯ ಸಚಿವರು ಮಾತಾಡಿದ್ದಾರೆ.
डिस्कस आहे, डिस्कस आहे.
ಏನಂದರೆ ಅದು ಈ ಹಿಂದೆ ಇರಿಗೇಷನ್ ಇವ್ರಿಗೆ ನಮ್ಮ ಎಂಟೈರ್ ಡ್ಯಾಮ್ನಲ್ಲಿ ಮೂರಕ್ಕೆ ಅಂತ ಎತ್ತಿಡ್ತಾರೆ. ಒಂದು ಇರಿಗೇಷನ್ಗೆ, ಒಂದು ಇಂಡಸ್ಟ್ರಿ ಪರ್ಪಸ್ಗೆ ಮತ್ತು ಒಂದು ಫಾರ್ the drinking purpose ಅಂತ. ಈ ಡ್ರಿಂಕಿಂಗ್ ಪರ್ಪಸ್ ಏನಿದೆ ನಮ್ಮ ಮಹಾನಗರ ಪಾಲಿಕೆಗೆ 80 MLDನ ನಾವು ಅಲ್ಲಿಂದ ತಗೊಳ್ತಾ ಇದ್ದೀವಿ ಟು here. ಇದಕ್ಕೆ ಸಾಕಷ್ಟು ಸಾಕಷ್ಟು ಪೈಪ್ಲೈನ್ನ ಮಾಡಿ WTPಗಳನ್ನು ಮಾಡಿ ಅಲ್ಲಿಂದ ನಾವು ಟ್ರೀಟ್ಮೆಂಟ್ ಸೋರ್ಸು ನಮ್ಮ ಬೆಳಗಾವಿಯಿಂದ ತಂದು ಬಸವನಕುರ್ಚಿಯಿಂದ ತಂದು ನಾವಿಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋದು ಒಂದು ಪ್ರಾಜೆಕ್ಟ್.
ಪ್ಲೀಸ್.
ಇದನ್ನು 2021ರಲ್ಲಿ L&T ಅವ್ರಿಗೆ ನಾವು KWFC ಅವರಿಂದ ಕೊಡ್ತೀವಿ. ಕೊಟ್ಟಾದಮೇಲೆ ಡಿಸ್ಟ್ರಿಬ್ಯೂಷನ್ ಏನು ನಗರದ ಪೂರ್ತಿ ಇವಾಗ ಎಕ್ಸಿಸ್ಟಿಂಗ್ ನಮ್ಮಲ್ಲಿ ಏನಿತ್ತು WTPಗಳಿದ್ವು, ಎಕ್ಸಿಸ್ಟಿಂಗ್ ಪೈಪ್ಲೈನ್ಗಳು ಇದ್ವು.
ಸೊ ಆ ಪೈಪ್ಲೈನೆಲ್ಲ ಯೂಸ್ ಮಾಡಿಕೊಂಡು ಡೆಮೋ ವಾರ್ಡ್ ಅಂತ ಒಂದು 10 ವಾರ್ಡ್ ನಮ್ಮಲ್ಲಿದೆ. 58 ವಾರ್ಡಲ್ಲಿ 10 ವಾರ್ಡು ನಮ್ಮದು ಡೆಮೋ ವಾರ್ಡ್. ಮಿಕ್ಕಿದ್ದು ನಾವು ಏನು ಕೊಟ್ಟಿದ್ದೀವಿ ಅವ್ರಿಗೆ ನಾನ್ ಡೆಮೋ ವಾರ್ಡು ಅಂತ ಕೊಟ್ಟಿದ್ದೀವಿ. ಅಂದರೆ 48 ವಾರ್ಡನ್ನು ನಾವು ನಾನ್ ಡೆಮೋ ಅಂತ ಕೊಟ್ಟಿದ್ದೀವಿ. ಆ ನಾನ್ ಡೆಮೋ ವಾರ್ಡಲ್ಲಿ 24x7 ಇದಕ್ಕೆ ಪೈಪ್ಲೈನ್ನ ಹಾಕ್ಕೊಂಡು ಹೈಡ್ರೋಜಿಯಾಲಜಿಕಲ್ ಟೆಸ್ಟನ್ನು ಮಾಡಿಕೊಂಡು ಜನರಿಗೆ ನೀರನ್ನು ಕೊಡೋದು. ಇದರಲ್ಲಿ ಪೈಪ್ಲೈನ್ನ ಅವರು ಫ್ರೀಯಾಗಿ ಲೇ ಮಾಡಬೇಕು, ಮೀಟರ್ನು ಸಹಿತ ಅವರು ಹಾಕಿಸ್ಬೇಕು ಅಂತಿದೆ. ಸೊ ನಾನ್ ಡೆಮೋ ಇರೋದಲ್ಲಿ ಇವರು ಇದನ್ನೆಲ್ಲ ಮಾಡ್ತಿರ್ತಾರೆ. ಈಗ ಏನಾಗಿದೆ, ನಾನು ಸಹಿತ ಅದನ್ನು ಅನಲೈಸ್ ಮಾಡಿ ಮೀಟಿಂಗ್ ಮಾಡಿದಾಗ ನಮ್ಮ ಜನಗಳಿಗೆ 4 ದಿನಕ್ಕೆ ಒಂದ್ಸತಿ ಈ ನೀರನ್ನು ಕೊಡ್ತಿದ್ದಾರೆ. ಮೇಡಮ್ ಅವರು ಅದನ್ನೇ ಹೇಳಿದ್ರು, ಈ 4 ದಿವಸ ಕೊಡೋದನ್ನು ನಾವು ಹೇಗೆ ಕಡಿಮೆ ಮಾಡಬೇಕು ಮತ್ತು ಹೆಚ್ಚು ಎಷ್ಟು WTPಗಳು ಇಟ್ಕೋಬೇಕು ಅಂದರೆ, ಈ ಸ್ಟೋರೇಜ್ ಏನಾದರೂ ನಮ್ಮಿಂದ ಆಗಿದ್ದಿದ್ರೆ ನಾವು ಜಾಸ್ತಿ ನೀರನ್ನು ಡ್ಯಾಮಿಂದ ಎಳ್ಕೋಬೋದಾಗಿತ್ತು. ಈಗ ನಮ್ಮ ಹತ್ರ ಇರುವಂಥ ರಿಸೋರ್ಸ್ ಏನಿದೆ ಅದು ಒಂದು WTPಯಲ್ಲಿ ಸ್ಟೋರ್ ಆಗ್ತಿದೆ. ಮಿಕ್ಕಿದ WTP bulk water ಮ್ಯಾನೇಜ್ಮೆಂಟ್ನಲ್ಲಿ L&T ಅವ್ರಿಗೆ ನಾವು ಕೊಟ್ಟಿದ್ದೀವಿ. ಇವ್ರದ್ದು ಪೀರಿಯಡ್ ಆಫ್ ವರ್ಕಿಂಗ್ 21 to 25 ಇದ್ದಿದ್ದು. ಜೂನಿಗೆ ಅವ್ರು ನಮಗೆ ಬಿಟ್ಕೊಡ್ಬೇಕಾಗಿತ್ತು. ಆದರೆ ಮೆನಿ ರೀಸನ್ಸು ಅವ್ರು ಹಾಕಿದ ಪೈಪ್ಲೈನ್ ಒಂದು 100 ಕಿಲೋಮೀಟರ್ವರೆಗೆ ಹೈಡ್ರೋಜಿಯಾಲಜಿಕಲ್ ಟೆಸ್ಟನ್ನ ಪಾಸ್ ಆಗಲಿಲ್ಲ. ಅದು ಪಾಸ್ ಆಗದೆ ಅವ್ರು ತಂದಿದ್ದಂಥ ಅಷ್ಟು ಪೈಪ್ಲೈನ್ನ ತಿರ್ಗಾ ತೆಗಿಬೇಕಾದಂಥ ಸಂದರ್ಭ ಬೆಳಗಾವಿಯಲ್ಲಿ ಆಯಿತು. ಇದೆಲ್ಲ ಆಗಿ ಅವ್ರು ಕೋರ್ಟ್ ಕೇಸ್ ಹಾಕೊಂಡ್ರು, ಅವ್ನಿಗೆ ಯಾರು ಪೈಪ್ಲೈನ್ ಸಪ್ಲೈ ಮಾಡಿದ್ರು ಅವನ ಮೇಲೆ ಕೋರ್ಟ್ಗೆ ಕೇಸ್ ಹಾಕೊಂಡ್ರು. ಆದ್ರಿಂದ ಅವನೇನು ಮಾಡ್ದ, ಇವ್ನ ಡ್ಯೂರೇಷನಲ್ಲಿ 5 ವರ್ಷ ಏನು ಡ್ಯೂರೇಷನ್ ಇದೆ, 5 ವರ್ಷದಲ್ಲಿ ಮಾಡೋಕ್ಕಾಗಲಿಲ್ಲ. ಡಿಸೈನ್ ಅಂತ ಒಂದು ಏನು ಮಾಡಬೇಕಾಗಿತ್ತು, ಫಸ್ಟ್ ಒಂದು ಡಿಸೈನ್ ಮಾಡಬೇಕು, ಆಮೇಲೆ ಬಿಲ್ಟ್ ಮಾಡಬೇಕು, ಆಪ್ರೇಟ್ ಮಾಡಬೇಕು, ನಮಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಿದೆ. DBOT basis ಮೇಲೆ ಮಾಡ್ತಾರೆ. ಈ ಡಿಸೈನ್ ಮಾಡೋವಾಗ ಕರೋನಾ ಟೈಮ್ ಇತ್ತು. ಸೊ ಕರೋನಾ ಟೈಮ್ ಆಗಿದ್ರಿಂದ 6 ಮಂತ್ಸಲ್ಲಿ ಡಿಸೈನ್ ಕೊಡದೆ 9 ತಿಂಗಳು ತೊಗೊಂಡ್ರು. ಇದು ಡ್ಯೂ ಟು ಕರೋನಾ ಅಂತಂತಾರೆ. ಬಟ್ ನಾನೇನಂದೆ, ಮನೆಯಲ್ಲಿ ಎಲ್ಲರೂ ಅವೈಲಬಲೇ ಇದ್ದರು, ಅವ್ರ ಹತ್ರ ಹೋಗಿ ಪಬ್ಲಿಕ್ ಹತ್ರ ಮಾತಾಡ್ಕೊಂಡು ಡಿಸೈನ್ ತೊಗೊಳೋದ್ರಲ್ಲಿ ಏನಂತ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಬಟ್ ಇದು ಡಿಸೈನ್ ಮಾಡೋವಾಗಲೇ 9 ತಿಂಗಳು ಆಗಿರೋದ್ರಿಂದ ನಮಗೆ ಮೇಡಮ್ ಹೇಳ್ದಂಗೆ ಅವರ ಸ್ಟೋರಿಂಗ್ ಕೆಪಾಸಿಟಿ, ಅವರ ಒಂದು ಸರ್ವಿಸ್ಗೆ ಏನು ಕೊಡಬೇಕೀಗ, ವರ್ಕಿಂಗ್ ಕೆಪಾಸಿಟಿ ಎಲ್ಲ ನಿಧಾನಗತಿಯಲ್ಲಿ ಆಗಿದೆ. ಹಾಗಾಗಿ ನಮಗೆ ಪೈಪ್ಲೈನ್ ಇನ್ಫ್ರಾಸ್ಟ್ರಕ್ಚರು, ಮೀಟ್ರಿಂಗು, ಸ್ಟೋರೇಜು ಯಾವುದು ಸಹಿತ 25%ಗಿಂತ ಪ್ರೋಗ್ರೆಸ್ ತೋರಿಸಿಲ್ಲ ಅವರು.
ಮೇಡಮ್, ಇನ್ನೊಂದು
ಟೋಟಲಿ L&T work
Fail ಆಗೈತೆ madam, full fail.
full fail fail.
Fail ಅಂದರೆ ಅದು Mile stone ಕೊಟ್ಟಿರ್ತೀವಿ ನಾವು ಪೈಪ್ಲೈನನ್ನು 25% 15, 24ರಲ್ಲೇ ಮುಗಿಸ್ಬೇಕು
ಇಷ್ಟು ಫೇಲ್ ಆಗೈತ್ರಿ ಸರ್ ಮೇಡಮ್.
काय जरा कुडची साहेब आहेत, त्यांच्या ಡಿಟೇಲ್ ವಾಟರ್ ಸಪ್ಲೈ मध्ये ಹೇಳ್ತಾರ ನೋಡಿ ಇವರು.
ಅಂತಿತ್ತು.
ಸರ್, ಮೇಡಮ್, ನಾನು ಇಷ್ಟೇ ಹೇಳ್ತಾ ಇದ್ದೇನೆ. ರಾಕಸ್ಕೋಪ್ ಧರಂದು 12 MGD capacity ಇದೆ.
MLD.
First and second stage, it belongs to the corporation, corporation property. ಅದು 12 MGD ಇದ್ದಂಥ ಬೆಳಗಾವಿ ಜನಸಂಖ್ಯೆಗೆ ಆಧಾರವಾಗಿ 7.5 ಲಕ್ಷ ಜನಸಂಖ್ಯೆ ಇವತ್ತಿದೆ ಅಂತ ತಿಳ್ಕೊಳ್ಳಿ, 8 ಲಕ್ಷ ಇದೆ ಸರ್, ಪ್ಲೀಸ್.
6.5 ಇದೆ
7 lakh.
8 lakh ಇದೆ ಅಂತ ತಿಳ್ಕೊಳ್ಳಿ. 12 MGDದಾಗ ಇವತ್ತು ನಾವು 24 ಅವರ್ಸ್ ನೀರು ಕೊಡಬೇಕಾದಂಥ ಕೆಪಾಸಿಟಿ ಇರುವಾಗ ಯಾಕೆ ನಾವು ಥರ್ಡ್ ಸ್ಟೇಜ್ ಮಾಡಿದ್ದು ಅನ್ನೋದು ನಿಮ್ಗೆ ನಾನು ಹೇಳ್ತೇನೆ. ಥರ್ಡ್ ಸ್ಟೇಜ್ ಮಾಡಿದ್ದು ಇಷ್ಟೇ, ಇತರ ಬೆನಿಫಿಷರೀಸ್. ಇತರ ಬೆನಿಫಿಷರೀಸ್ ಅಂದರೆ MES, cantonment, air force, KLE, Markande sugar factory, Hindkal, KEB, Hindal ಎಲ್ಲ ಎಲ್ಲ ಹಿಡ್ಕೊಂಡು ಅವ್ರಿಗೆ ಏನು ರಾ ವಾಟರ್ ನಾವು ಕೊಡಬೇಕಾಗಿದೆ, ಆ ರಾ ವಾಟರ್ದು ಇದರ ಕಡಿಮೆ ಬೀಳ್ತಿದೆ.
Hindal. Hindal.
ಬೆಳಗಾವಿ ಜನಸಂಖ್ಯೆಗೆ ಆಧಾರವಾಗಿ ನಾವು ಅವ್ರಿಗೆ ಏನು ಫಿಲ್ಟರ್ ಯೂನಿಟ್ ನೀರು ಕೊಡಬೇಕಾಗಿತ್ತು, ಅದು ಕಡಿಮೆ ಬೀಳ್ತಿದೆ ಅಂತ ಥರ್ಡ್ ಸ್ಟೇಜ್ ಸ್ಟಾರ್ಟ್ ಮಾಡಿದ್ದು. ಥರ್ಡ್ ಸ್ಟೇಜ್ ಸ್ಟಾರ್ಟ್ ಮಾಡಿದ್ದು ಒಂದು ಉದ್ದೇಶ. It was in the year 1996 when J.S. Patel was the chief minister, Nazir ಸಾಬ್ರಿದ್ರು, ಅವರು ಇದನ್ನ ಈ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿದ್ರು. ಆ ಸ್ಕೀಮ್ನಲ್ಲಿ 25.5% the government grant was sanction at that time when I was a mayor. To be very frank with you, ಆ ಹಣದಿಂದ ಕಾರ್ಪೊರೇಷನ್ದಿಂದ 14 ಕೋಟಿ ರೂಪಾಯಿ LIC loan ತಗೊಂಡು, ಈ 14 ಈ ತಗೊಂಡು ಇದರಿಂದ 18 MGD pipeline ಹಾಕಿದ್ದಿದೆ. 18 MG ಪೈಪ್ಲೈನ್ದಿಂದ ಇವತ್ತು ಎಷ್ಟು ರಾ ವಾಟರ್ ನೀವು ಅದನ್ನು ಪ್ರೊಕ್ಯೂರ್ ಮಾಡ್ತಾ ಇದ್ದೀರಿ, ಎಷ್ಟು ನೀವು ಅದನ್ನು ಇದನ್ನು ಮಾಡಿ ತಗೋತಾ ಇದ್ದೀರಿ, ಎಷ್ಟು ಇದನ್ನ ಮಾಡಿ. ಒಂದು ಓನ್ಲಿ ಥಿಂಗ್ ನಮಗೆ ಬೇಕಾಗಿದ್ದು 2ರಿಂದ 3 MGD. Mutyanatti ಬಸವನಕೊಳ್ಳಲ್ಲಿ ಏನ್ ಫಿಲ್ಟರ್ ಯೂನಿಟ್ ನೀವು ಕುಂಡ್ರಿಸಿದ್ದೀರಿ, ಆ ಫಿಲ್ಟರ್ ಯೂನಿಟ್ನಲ್ಲಿ 2 MGD ಅಷ್ಟೇ ನಮ್ಗೆ ಟ್ರೀಟ್ಮೆಂಟ್ ಆಗ್ತಿದೆ. ಇಲ್ಲಿ 12 14 MG ಅಂದರೆ ಬರುವಂತ 2032ನೇ ವರ್ಷವರೆಗೆ 24 ನೀವು ನೀರು ಕೊಡಬೇಕಾಗಿತ್ತು. ಇದು 2006ನೇ ಇಶ್ಯೂನಲ್ಲಿ ನಾವೆಲ್ಲ ಇವರೆಲ್ಲ ಇರುವಾಗ 12 ವಾರ್ಡ್ಗಳಿಗೆ ನಾವು ಎಲ್ಲರಿಗೂ 24 ಅವರ್ಸ್ ನೀರು ಕೊಟ್ಟು, 2006ರಿಂದ ಇನ್ನೂವರೆಗೆ ಒಂದು ವಾರ್ಡಿಗೆ ನೀವು 24 ತಾಸು ನೀರು ಕೊಡ್ತಾ ಇಲ್ಲ. ಇದು ನ್ಯಾಯ ಇಲ್ವಾ? ಎಂಟೆಂಟು ದಿವಸ ನೀವು ನೀರು ಕೊಡೋದಿಲ್ಲ. ಇವತ್ತು ಇವ್ರೇನ್ ಮೇಡಮ್ ಹೇಳ್ತಾ ಇದ್ದಾರೆ, ಎಂಟೆಂಟು ದಿವಸ ನೀರು ಕೊಡೋದಿಲ್ಲ. ನೀವು ಬೇಕಾದ ಹೇಳಿ, That property belongs to corporation. I don't know ಇದ್ರ ಹಿಂದಿನ ಏನ್ ಕೌನ್ಸಿಲ್ದವರು ಏನು ಇದು ಮಾಡಿದ್ರು, ಏನ್ ಹ್ಯಾಂಡ್ ಓವರ್ ಮಾಡಿದ್ರು L&Tಗೆ, it is the major mistake.
Okay.
ಇದು ಮೇಜರ್ ಮಿಸ್ಟೇಕ್. ಯಾಕಂದ್ರೆ ಹುಬ್ಳಿ ಮಹಾನಗರ ಪಾಲಿಕೆಯವರು ಅವ್ರು ಹ್ಯಾಂಡ್ ಓವರ್ ಮಾಡಿಲ್ಲ, ನಾವು ಮಾಡಿದ್ದು. ನಮ್ಮ ಪ್ರಾಪರ್ಟಿ ಅವ್ರ ಕೈಯಾಗ ಕೊಟ್ಟು ಇವತ್ತು ನಾವು ಅದನ್ನು ಬ್ಲೇಮ್, ನಾವು ಸಫರ್ ಆಗ್ಬೇಕಾ?
ಸಫರ್ ಆಗ್ತಾರೆ.
ಇದು ಯಾ ನ್ಯಾಯ? ನಾನು ಹೇಳ್ತೇನೆ, ಬರುವಂತ 2032ನೇ ವರ್ಷ 12 ಲಕ್ಷ ಜನಸಂಖ್ಯೆ ಆಗುವವರೆಗೆ 24 ತಾಸಿನ ನೀರಿನ ನಾವು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರುವಾಗ ಇವರು ಎಲ್ಲರೂ ತಗೊಂಡ ಡಿಸಿಷನ್ ತಗೊಂಡಾಗ, ಎಲ್ಲ ಪಾರ್ಟಿಯವರು ಇರ್ಲಿ, ಎಲ್ಲ ಭಾಷಿಕರು ಇರ್ಲಿ, ಎಲ್ಲರೂ ತಗೊಂಡು ಇವರು ಇದನ್ನ ಡಿಸಿಷನ್ ತಗೊಂಡಿರುವಾಗ ಇವತ್ತೇನಾಗ್ತಾ ಇದೆ? 8-8 ದಿವಸ ನೀರಿನ ಬರುದಿಲ್ವಾ? ಏನಿದು ನ್ಯಾಯ ಇದು? ಅದು ನಾನು ಕೇಳ್ತಾ ಇದ್ದೀನಿ. ಇದು ಒಂದು ಮಾತು. ಇವತ್ತಿನ 12 MGD ಅಲ್ಲಿ ನೀರು ಇರುವಾಗ, ಇಲ್ಲಿ 2 MGD ಇರುವಾಗ ಯಾಕೆ ನೀರು ಬರುವುದಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಇದು ಒಂದು ಪ್ರಶ್ನೆ. ಎರಡನೇದು, ಇಷ್ಟೊಂದು ನೀರು ಇರುವಾಗ ನೀವು ಒಂದು ಸರ್ಕುಲರ್ ಕಳಿಸ್ತಾರೆ ಎಲ್ಲರೂ. ನೀವು ಅಂದ್ರೆ ನೀವಲ್ಲ, L&Tದವರು. ಯಾಕಂದ್ರೆ ಈಗ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದೆ. ಇವತ್ತು ತುಮ್ಮರ್ಗುದ್ದಿಗೆ ಅಲ್ಲೇ ಇಲ್ಲೇ ಪೈಪ್ ಲೈನು ಇದಾಗಿದೆ, ಅದಕ್ಕೆ ನಾವು ನೀರು ಬಿಡೋದಿಲ್ಲ. ಅದಕ್ಕೆ 3-3 ದಿವಸ, 4-4 ದಿವಸ. To be very example, I am living in the Hanuman Nagar. 5-5, 6-6 ದಿವಸ, 7-7 ದಿವಸ ನೀರು ಬರೋದಿಲ್ಲ. ಈ ಮೇಡಮ್ ಹೇಳಿದ್ರಿಗೆ 7-7 ದಿವಸ ಬರೋದಿಲ್ಲ.
24 तास पाणी असून सुद्धा सर तुमच्या वार्डामध्ये.
No, are they supplying contract?
ಅದನ್ನೇ ಹೇಳ್ತಾ ಇದ್ದೀನಿ. Then how the raw water coming to the Indore, MES, cantonment, air force, KLE, KEB, Hindalga, ಈ ತರ ಸಂಸ್ಥೆಗಳಿಗೆ ಹೆಂಗ ನೀರು ಬರ್ತಾವ? ಎಲ್ಲಿಂದ, ಯಾವ ಪೈಪ್ಲಿಂದ ಬರ್ತಾವ?
ಕರೆಕ್ಟ್.
ಇದನ್ನ ಹೆಂಗ ಬರ್ತಾವ ಅದನ್ನ ನೀವು ನೋಡ್ಬೇಕು. ಯಾಕಂದ್ರೆ ನೀವು ಎಲ್ಲ ಬಿಟ್ಕೊಟ್ಟ ನಂತರ ಇದನ್ನ ನೀವು ಕಾರ್ಪೊರೇಷನ್ ನೀವು ಅಲ್ಲಿ ಗಳಿಬಾರ್ದು. ನಾವು ಇವತ್ತು ಕೌನ್ಸಿಲ್ಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತೇನೆ, ಏನ್ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡಿದ್ರೆ ಇದನ್ನ ತಗೊಳ್ಳಿ. ನೀವು ಅದನ್ನ ನೀವು ತಗೊಂಡ ನಂತರ ನೀವು ಮೇಂಟೈನ್ ಮಾಡ್ರಿ, ಹೆಂಗ ನೀರು ಬರೋದಿಲ್ಲ ನೋಡೋಣ. ನಾನು 27 ವರ್ಷ ಕೆಲಸ ಮಾಡಿದ್ದೇವೆ ಇಲ್ಲಿ. ಏನ್ರಿ ಇದು ನ್ಯಾಯ? ಇದು ನ್ಯಾಯ? ಇದನ್ನ ನಾನು ಹೇಳ್ತಾ ಇದ್ದೇನೆ. ಇಷ್ಟೆಲ್ಲ MLAಗಳು, ಎಲ್ಲ ಮೇಯರು, ಡೆಪ್ಟಿ ಮೇಯರು ಎಲ್ಲರೂ ಕೂತಿರುವಾಗ ಇವರೆಲ್ಲ ತಗೊಂಡಿದ್ದು ಯಾರ ಸಲುವಾಗಿ? ಜನರ ಸಲುವಾಗಿ. ಈ ಜನರ ಸಲುವಾಗಿ ಆ ಜನರಿಗೆ ನೀರು ಸಿಗಬೇಕು. ಯಾಕಂದ್ರೆ ನೀವು ಒಂದು ಸ್ಟೇಟ್ಮೆಂಟ್ ಕಳಿಸಿದ ನಂತರ, ಇವತ್ತು ಒಂದೊಂದು ಪ್ರೆಸ್ ಕೊಟ್ಟ ನಂತರ 8 ದಿವಸ ನೀರು ಬರೋದಿಲ್ಲ ಅಂದ್ರೆ ಏನ್ ಅರ್ಥ ಇದೆ ಅದಕ್ಕೆ? ಇದು ಬಹಳ ದೊಡ್ಡ ತಪ್ಪಿದೆ. ಇದು ಒಂದು ಪ್ರಶ್ನೆ ರಿಗಾರ್ಡಿಂಗ್ ನಾನು ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ. ನಮ್ಮ ಸೀನಿಯರ್ ಲೀಡರ್ ಮಾಲೋಜರಾವ್ ಅಷ್ಟೇಕರ್ ಇದ್ದಾರೆ, Second mayor.
Second mayor.
84ದಿಂದ ನಾವಿದ್ದೇವೆ ಮೇಡಮ್. ನಾನು ಹೇಳ್ತಾ ಇದ್ದೇನೆ, first stage, second stage, third stage, whether risk reconciliation ಆಗಿದೆಯಾ? ಇದನ್ನೊಂದು ಬರ್ಕೊಳ್ಳಿ ಮೇಡಮ್. ರೀಕನ್ಸಿಲೇಷನ್ ಆಗಿಲ್ಲ. ರೀಕನ್ಸಿಲ್ದಿಂದ ಬರುವಂತ ಹಣ ಈ ಕಾರ್ಪೊರೇಷನ್ಗೆ ಕೋಟ್ಯಂತರ ರೂಪಾಯಿ ಬರಬೇಕಾಗಿದೆ. ಅದನ್ನ ಯಾಕೆ ಬಂದಿಲ್ಲ? ಇದನ್ನ ನೀವು ಯಾರು ಕೇಳಿಲ್ಲ. ಇದನ್ನ ಒಂದು.